ಟಿನರಸೀಪುರ ಸಾರ್ವಜನಿಕ ಆಸ್ಪತ್ರೆ ನಾನ್ ಕ್ಲಿನಿಕ್ ಸಿಬ್ಬಂದಿಗಳು ಕರ್ನಾಟಕ ಪದ್ಮಭೂಷಣ ಪ್ರಶಸ್ತಿ ವಿಜೇತ ಡಾಕ್ಟರ್ ಅಲಗೂಡು ಚಂದ್ರಶೇಖರ್ ಹಾಗೂ ಪತ್ರಕರ್ತರಾದ ನಾಗೇಂದ್ರ ಕುಮಾರ್ ನಂಜುಂಡ ನೀಲಸೊಗೆ ಇವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿದರು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಹಾಲಗೂಡು ಚಂದ್ರಶೇಖರ್ ನಾನ್ ಕ್ಲಿನಿಕ್ ಸಿಬ್ಬಂದಿಗಳು ಆಸ್ಪತ್ರೆಯನ್ನು ಸ್ವಚ್ಛ ಮಾಡುವ ಜೊತೆಗೆ ನಿಮ್ಮ ಆರೋಗ್ಯದ ಮೇಲೆ ನೀವು ಹೆಚ್ಚು ಗಮನ ಹರಿಸಬೇಕು ಎಂದರು ನಾವು ಸದಾ ಬಡವರ ಪರ ಇರುವಂತಹ ವ್ಯಕ್ತಿಗಳು ಶೋಷಿತರು ಅನ್ಯಾಯಕ್ಕೆ ಒಳಗಾದ ಜನರ ಪರ ನಿಂತು ನ್ಯಾಯ ಕೊಡಿಸುವುದೇ ನಮ್ಮ ಉದ್ದೇಶ ಮತ್ತು ಗುರಿಯಾಗಿದೆ ಸರಕಾರದಿಂದಾಗಲಿ ಗುತ್ತಿಗೆದಾರರಿಂದಾಗಲಿ ಅನ್ಯಾಯವಾದರೆ ನಿಮ್ಮ ಪರವಾಗಿ ನಿಂತು ಹೋರಾಟ ಮಾಡಿ ನ್ಯಾಯ ಕೊಡಿಸುತ್ತೇವೆ ಎಂದರು ಈ ವೇಳೆ ನಾನ್ ಕ್ಲಿನಿಕ್ ಸಿಬ್ಬಂದಿಗಳಾದ ರಾಧಮ್ಮ ಮಂಜುಳಾ ಮಹಾದೇವಮ್ಮ ನೀಲಮ್ಮ ರಾಧಾ ಶಾಂತಮ್ಮ ಮಂಜುಳಾ ನಾಗಮ್ಮ ಮಲ್ಲಿಕಾರ್ಜುನ ರಾಜೇಶ್ ಯೋಗೇಶ್ ರವಿ ಇತರರಿದ್ದರು ಸಕಾಲವಾಗಿ ತಮ್ಮ ದುಡುವಿಗೆ ಏನು ಸರ್ಕಾರ ನಿಧಿ ಮಾಡತಕ್ಕಂತ ಒಂದು ಹದಿನಾರು ಸಾವಿರ ರೂಪಾಯಿ ವೇತನ ನಾನು ನಿಗದಿ ಮಾಡಿದೆ ಆ ಇದನ್ನು ಕೊಡಲಿಕ್ಕೆ ತಾವು ಇದನ್ನು ಯಶಸ್ವಿ ಮೂಲಕ ಹೋಗಿ ತಮ್ಮ ಪ್ರತಿಪಾದಿಸಬೇಕಾಗಿದೆ ಇಂಥ ಒಂದು ವಿಚಾರದಲ್ಲಿ ನಮ್ಮ ಗಮನಕ್ಕೆ ಬಂದಾಗ ನಾವೇನೂ ಮಾಡಬಾರ್ದು ಅಂತ ಮಾಡಿಲ್ಲ ಯಾರೇ ಬಂದಂಥ ವ್ಯಕ್ತಿಗಳಿಗೆ ಮಾನವೀಯತೆ ಮತ್ತು ಪಕ್ಷದ ಅಡಿಯಲ್ಲಿ ಪ್ರತಿಯೊಬ್ಬರು ಒಂದು ಚೂರು ಕೂಡ ನಾವು ಬೆಂಬಲವಾಗಿರ್ತಕ್ಕಂಥದು ನಮ್ಮ ಅಂತರಾಳದ ವಿಷಯವಾಗಿರುತ್ತೆ ಈ ಒಂದು ವಿಷಯದಲ್ಲಿ ಅನೇಕ ಬಾರಿ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಯಾವುದೇ ಆಗ್ಬೋದು ಅದು ಇದರ ಇಲಾಖೆಗಳಾಗ್ಬೋದು ಅಥವಾ ಸಮಾಜದಲ್ಲಿ ಏನೇ ಒಂದು ಅನುಭವ ಇದ್ದರೂ ಕೂಡ ನೊಂದಂಥ ಶೋಷಿತ ನೊಂದ ನೊಂದ ಸೋಷಿತ ಸರ್ವಜನಾ ಪರವಾಗಿ ಅತ್ಯಂತ ಗುರುತುಪಲವಾದಂಥ ವ್ಯಕ್ತಿಗಳ ಪರವಾಗಿ ನಾವು ಇಂದು ನಿಂತಿದ್ದೀವಿ ಇಂದು ನಿಂತಿದ್ದೀವಿ ಮತ್ತು ಮುಂದೆ ಕೂಡ ನಿಂತಿದ್ದೀವಿ ತಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಯಾವುದೇ ಸಂದರ್ಭದಲ್ಲಿ ಕರೆ ಮಾಡಿ ಸ್ಪಂದಿ ನಾವೆಲ್ಲರೂ ಕೂಡ ಒಂದು ಮಮ್ಮತ್ವಾಗಿರಬೇಕು ಮಮ್ಮತ್ವಾಗಿದ್ದರೆ ಮಾತ್ರ ತಾವು ಒಂದು ಕೇಳಿ ಸಾಧ್ಯ ನಿಮ್ಮಲ್ಲಿ ಅಸಂಘಟಿತವಾಗಿದ್ದರೆ ಒಬ್ಬನ ಬನ್ನಿ ಕಳಕೋರಿ ನೀವು ಬನ್ನಿ ಅಂತ ಒಬ್ಬರು ಅಲ್ಲಿ ಹೋಯ್ತೀನಿ ಅಂತಂದ್ರೆ ಅಲ್ಲಿ ನಿಮ್ಮೆಲ್ಲರೂ ಕೂಡ ಸಂಘಟನೆ ಲೀಕ್ ಆಗ್ತಾ ಇರುತ್ತೆ ಅಂದರೆ ಪ್ರತಿಯೊಬ್ರು ನಮ್ಮ ಏನೋ ಒಂದು ಟೈಮಲ್ಲಿ ಒಂದು ಐದನೇ ಬರ್ಸ್ತೀವಿ ಬರ್ದಾಗೆ ನಮ್ಮ ಬಲ ಮತ್ತು ಅಭ್ಯರ್ಥಿ ಅಂತಕ್ಕಂಥದ್ದು ಇಂಥ ತಮ್ಮ ಅಷ್ಟೇ ಏನು ಏಜೆನ್ಸಿ ಇರ್ಬೋದು ಇಂಥ ಒಂದು ನಿಟ್ಟಿನಲ್ಲಿ ನಮ್ಗೆ ಯಾವುದೇ ಒಂದು ರೀತಿ ಅದೇ ಆದರೂ ಕೂಡ ನಮ್ಮ ನಾಗೇರ್ಬೋದು ಅವರು ಕೂಡ ಅದೇ ರೀತಿಯಲ್ಲಿ ಪಾರದರ್ಶಕವಾಗಿ ಒಂದಂತರ ಪರವಾಗಿ ತಮ್ಮದೇ ಆದಂಥ ಯಾವುದೇ ಫಲಾಪೇಕ್ಷೆಯೇ ಕೆಲ ಸಂದರ್ಭದಲ್ಲಿ ಸುದ್ದಿ ಕೂಡ ಅವರು ಮಾಡ್ತಾ ಇದ್ದಾರೆ ಮತ್ತು ರಾಜ್ಯದ್ರು ಸುದ್ದಿ ಮಾಡತಕ್ಕಂಥವ್ರು ಅವರೇ ಆಗಿರೋದ್ರಿಂದ ಇಂಥ ಸುದ್ದಿ ಕಲ್ಪಂತೆ ಅವರು ಇವತ್ತು ಹೇಳಿದ್ರು ಒಂದು ನಿಗದಿತ ಸಮಯದಲ್ಲಿ ನಮಗೆ ಒಂದು ವೇತನ ಸಿಗ್ತು ಮತ್ತೆ ಯಾವುದೇ ರೀತಿ ಕಮಿಷನ್ ಕೊಟ್ಟಿಲ್ಲ ಅದನ್ನು ಕೂಡ ಇವಾಗ ಕೇಳಿಲ್ಲ ಅಂತ ಹೇಳ್ತಿದ್ರಲ್ಲ ಅವರ ಒಂದು ಪ್ರಾಮಾಣಿಕತೆಯ ಸುದ್ದಿನೂ ಕೂಡ ಇದಕ್ಕೆ ಅಡಗಿದೆ ಇಂಥ ವಿಚಾರದಲ್ಲಿ ಅವರಾಗ್ಬೋದು ನಾವಾಗ್ಬೋದು ತಮ್ಮ ವಿಶ್ವಾಸಿಗೆ ತಾವು ಬೆಳೆಸಿರ್ತಕ್ಕಂಥ ವಿಶ್ವಾಸದಿಂದ ಅದನ್ನು ಎಲ್ಲ ಒಂದು ಕೆಲಸ ಆದರೆ ತಾವು ಮಾಡ್ತಕ್ಕಂಥ ಕಾಯಕಗಳೇ ಅದಕ್ಕೆ ಸ್ಫೂರ್ತಿಯಾಗಿದೆ ಅಂತ ಕಾಯಕಗಳನ್ನು ತಾವು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕು ಮತ್ತು ಯಾವುದೇ ಬಂದು ಕೂಡ ಸಮಸ್ಯೆಗಳ ನಮಗೆ ತಿಳಿಸಿದ್ರೆ ನಮಗೆ ನಿರಂತರವಾಗಿ ಸದಾ ಸ್ಪಂದಿಸ್ತೀವಿ ಅಂತ ವಿಚಾರದಲ್ಲಿ ಮತ್ತೆ ಇನ್ನು ನಮಗೆ ಎಚ್ ಎಸ್ ಸಿ ಇರ್ಬೋದು ಸಿ ಬಿ ಎಮ್ ಇರ್ಬೋದು ಸಮಯ ಸಮಯನಿಧಿಗಳಿರ್ಬೋದು ನಮಗೆ ಯಾವ ರೀತಿ ಸರ್ಕಾರ ನಿಯಮ ಸಾವಂತಿದೆಯೋ ಅಂದರೂ ಕೂಡ ನಾವು ಮುಂದಿನ ದಿನದಲ್ಲಿ ನಾವೆಲ್ಲರ ಪೊಲೀಸರು ಹೋರಾಟ ಮಾಡುವ ಮೂಲಕವಾಗಿ ನಮ್ಮ ಅಕ್ಕರ ಪರವಾಗಿ ಸಿಗಲಿ ಅನ್ನೋದಕ್ಕೆ ನಾವು ಕೂಡ ನಮ್ಮ ಸದಾ ಹೆಣ್ಣು ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನಮ್ಮ ನನ್ನ ಸಹೋದರ ಮತ್ತು ಅಕ್ಕಂದರು ಕೂಡ ಎಲ್ಲ ಇದ್ವಿ ನಮ್ಮೆಲ್ಲರೂ ಕೂಡ ನಾನು ಮತ್ತೆ ಯಾವುದೇ ಸಮಸ್ಯೆ ಸಮಸ್ಯೆಗೂ ತೊಂದರೆ ಎಂಥ ಸಮಸ್ಯೆಗೂ ನಮ್ಗೆ ಹೇಳಿದ್ರೆ ನಮ್ಮ ಕೈಲಾರು ನಮ್ಮ ಇತಿಬಿ ನಮ್ಮ ಶಕ್ತಿ ಈ ಸೆಲ್ಫಿ ನಾವು ಕೆಲಸ ಮಾಡಬೇಕಾದ್ರೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಪ್ರತಿಯೊಬ್ಬನು ಕೂಡ ನಮ್ಮ ಜಗಳ ಗಮಸ್ತಾ ಇದ್ದಾರೆ ಆ ಗಮನದಲ್ಲಿ ನಮ್ಮಂತೆ ಹತ್ರ ನಮ್ಮ ಕೈಯಲ್ಲಾದ್ರೆ ಸಹಾಯ ಮಾಡೋದು ಆಗಲಿಲ್ಲ ಅನ್ನೋದಾದ್ರೂ ಸುಂದರ ಇರ್ಬೋದು ನಾವೇನೋ ಮಾಡ್ತೀವಿ ಏನೋ ಮಾಡ್ಕೊಂಡ್ವಿ ಅಂತ ಹೇಳಿ ಬಂದಾಗ ಪಾಪ ಅದರಲ್ಲೂ ಕೂಡ ಏನೋ ಹತ್ತ ಹಾಕಿಬಿಟ್ಟಿದ್ದಾರೆ ಮತ್ತೆ ಅದರಲ್ಲಿ ವಿಚಾರಕರಾಗ್ಬಿಟ್ಟಿದ್ದಾರೆ ಇಂಥ ವಿಚಾರದಲ್ಲಿ ನಮಗೆ ಮತ್ತೊಮ್ಮೆ ನಾನು ಹೇಳಿ ಬೆಳೆದಿಸ್ತೇನೆ ತಮ್ಮ ಏನು ಸಿ இதற்கு நம்ம எல்லோரும் நம்ம நாயன் குமார் கடைத்தஞ்சி மண்ணோ